ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಉಪಯುಕ್ತವಾಗಿರುವಂತಹ ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ? 1985ರಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಯು ಜಾರಿಗೆ ಬಂತು. ಸ್ಥಳೀಯ ಸರ್ಕಾರಗಳ ಎರಡು ಹಂತಗಳ ಪಿತಾಮಹ ಯಾರು? ಅಶೋಕ್ ಮೆಹ್ತಾರವರನ್ನು ನಾವು ಎರಡು ಹಂತಗಳ ಪಿತಾಮಹ ಅಂತ ಕರಿತೀವಿ. ಹಾಗಾದರೆ ಬರೀ ಸ್ಥಳೀಯ ಸರ್ಕಾರದ ಪಿತಾಮಹ ಯಾರು ಅಂದರೆ ಲಾರ್ಡ್ ರಿಪ್ಪನ್ರವರನ್ನು ನಾವು ಸ್ಥಳೀಯ ಸರ್ಕಾರದ ಪಿತಾಮಹ ಅಂತ ಕರಿತೀವಿ. 40ನೇ ವಿಧಿಯು ಯಾವುದಕ್ಕೆ ಸಂಬಂಧಿಸಿದೆ? ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದೆ. ವಿಧಿಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಗಳು ಬಂದೇ ಬರ್ತಿರ್ತಾವೆ, ಅದಕ್ಕೋಸ್ಕರ ವಿಧಿಗಳನ್ನ ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿರಿ. 29ನೇ ರಾಜ್ಯವಾಗಿ ತೆಲಂಗಾಣ ರಚನೆಯಾದದ್ದು ಯಾವಾಗ? ಜೂನ್ 2, 2014ರಂದು 29ನೇ ರಾಜ್ಯವಾಗಿ ತೆಲಂಗಾಣವು ರಚನೆಯಾಯಿತು. ಆಂಧ್ರ ಪ್ರದೇಶದಿಂದ ತೆಲಂಗಾಣ ವಿಭಜನೆ ಹೊಂದಿತ್ತು. ಭಾರತ ದೇಶವು ಯಾವ ಪೌರತ್ವವನ್ನು ಹೊಂದಿದೆ? ಭಾರತ ದೇಶವು ಏಕ ಪೌರತ್ವ ಹೊಂದಿದಂತಹ ರಾಷ್ಟ್ರವಾಗಿದೆ. ಭಾರತದ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು? ಭಾರತದಲ್ಲಿ 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಪೌರತ್ವ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ? ಈಗ ನಾವು ಬರೀ ಇಸ್ವಿ ಅಷ್ಟೇ ನೆನಪಿಟ್ಕೊಳ್ಳೋದಲ್ಲದೆ ತಿಂಗಳ ಮತ್ತು ದಿನಾಂಕವನ್ನು ಕೂಡ ನೆನಪಿಟ್ಕೋಬೇಕು, ಅದ್ರ ಮೇಲಿನ ಕ್ವಶನ್ ಇರ್ತಾವ್ರಿ. ಒಮ್ಮೊಮ್ಮೆ ಏನು ಮಾಡ್ತಾರೆ, 1955 ಅಂತ 4 ಆಪ್ಷನ್ ಒಳಗೆ ಕೊಟ್ಟಿರ್ತಾರೆ. ಡಿಸೆಂಬರ್ 30, ಜನವರಿ 30, ಫೆಬ್ರವರಿ 30, ಹಿಂಗೆ ತಿಂಗಳನ್ನ ಡೇಟ್ನ ಚೇಂಜ್ ಮಾಡ್ಕೋತಾ ಹೋಗ್ತಾರೆ. ಅದಕ್ಕೋಸ್ಕರ ಅದು ಕೂಡ ಗೊತ್ತಿರ್ಬೇಕು ನಮಗೆ. ಪೌರತ್ವ ಕಾಯ್ದೆಯು 1955 ಡಿಸೆಂಬರ್ 30ರಂದು ಜಾರಿಗೆ ಬಂತು. ನೆಕ್ಸ್ಟ್ 8ನೇ ಕ್ವಶನ್ನು, ದ್ವಿಪೌರತ್ವ ಹೊಂದಿರುವ ಎರಡು ರಾಷ್ಟ್ರಗಳು ಯಾವುವು? ಅಮೇರಿಕ ಮತ್ತು ಸ್ವಿಟ್ಜರ್ಲ್ಯಾಂಡ್. ಈ ಎರಡು ದೇಶಗಳಲ್ಲಿ ದ್ವಿಪೌರತ್ವ ಐತಿ. ಅಂದರೆ ದೇಶಕ್ಕೆ ಒಂದು ಪೌರತ್ವ, ರಾಜ್ಯಕ್ಕೆ ಒಂದು ಪೌರತ್ವ ಅಂಥೇಳಿ ಎರಡು ಪೌರತ್ವವನ್ನು ಈ ಒಂದು ಎರಡು ದೇಶಗಳು ಹೊಂದ್ಯಾವು, ಅಮೇರಿಕ ಮತ್ತು ಸ್ವಿಟ್ಜರ್ಲ್ಯಾಂಡ್. ನೆನಪಿಟ್ಕೋರಿ. ಕೇಂದ್ರ ಮಂತ್ರಿಮಂಡಲ ರಚನೆಯಾಗುವ ಪದ್ಧತಿಗೆ ಡ್ಯಾಶ್ ಎನ್ನುವರು. ಸಂಸದೀಯ ಪದ್ಧತಿ ಅಂತ ಕರೀತಾರೆ. ನಮ್ಮದು ಕೂಡ ಸಂಸದೀಯ ಪದ್ಧತಿಯ ಸರ್ಕಾರ ಐತಿ, ನಮ್ಮದು ಕೂಡ ಕೇಂದ್ರ ಮಂತ್ರಿಮಂಡಲ ರಚನೆ ಆಗುತ್ತೆ. ರಾಷ್ಟ್ರಪತಿ ಭವನದಲ್ಲಿ ಎಷ್ಟು ಕೊಠಡಿಗಳಿವೆ? 340 ಕೊಠಡಿಗಳದಾವಂತ ನೋಡ್ರಿ. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ವಯೋಮಿತಿಯನ್ನು ತಿಳಿಸಿ. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ 62 ವರ್ಷಗಳ ಕಾಲ ಇರುತ್ತೆ. 62 ವರ್ಷಕ್ಕೆ ಅವರು ನಿವೃತ್ತಿಯನ್ನು ಹೊಂದ್ತಾರೆ. ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯ ಎಲ್ಲಿದೆ? ಬೆಂಗಳೂರಿನಲ್ಲಿ ಉಚ್ಚ ನ್ಯಾಯಾಲಯ ಅಂದ್ರೆ ಒಂದ, ಹೈಕೋರ್ಟ್ ಅಂದ್ರೆ ಒಂದ. ಹೈಕೋರ್ಟು ಬೆಂಗಳೂರಿನಾಗ ಐತ್ರಿ. ಅವರ ನಿವೃತ್ತಿ ವಯಸ್ಸು 62 ವರ್ಷ. ಸರ್ವೋಚ್ಚ ನ್ಯಾಯಾಲಯದ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟಂದ್ರೆ 31. ಉಚ್ಚ ನ್ಯಾಯಾಲಯ ಅಂದ್ರೆ ಹೈಕೋರ್ಟು, ಸರ್ವೋಚ್ಚ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟ್ನಾಗ 31 ಜನ ನ್ಯಾಯಾಧೀಶರಿರ್ತಾರೆ. ಭಾರತದಲ್ಲಿರುವ ಉಚ್ಚ ನ್ಯಾಯಾಲಯಗಳ ಸಂಖ್ಯೆ ಎಷ್ಟಂದ್ರೆ 24 ಅದಾವ ರೀ. ಭಾರತದೊಳಗೆ 24 ಸುಪ್ರೀಂ ಕೋರ್ಟ್ ಅದಾವು.
ವಿಧಾನ ಪರಿಷತ್ತಿನ ಸದಸ್ಯರಿಗೆ ಕನಿಷ್ಠ ಎಷ್ಟು ವರ್ಷ ಆಗಿರಬೇಕು? ನಾವೇನಾದರೂ ವಿಧಾನ ಪರಿಷತ್ತಿನ ಸದಸ್ಯರಾಗಬೇಕಂದ್ರೆ 30 ವರ್ಷ ವಯಸ್ಸಾಗಿರಬೇಕು. ರಾಜ್ಯಪಾಲರ ಅರ್ಹತೆ ಬಗ್ಗೆ ತಿಳಿಸುವ ವಿಧಿ ಯಾವುದು? 157ನೇ ವಿಧಿಯು ರಾಜ್ಯಪಾಲರ ಅರ್ಹತೆ ಬಗ್ಗೆ ತಿಳಿಸ್ತೈತಿ. ಕಾರ್ಯಾಂಗದ ನಿಜವಾದ ಮುಖ್ಯಸ್ಥರು ಯಾರು? ಮುಖ್ಯಮಂತ್ರಿಗಳು ಅಥವಾ ಪ್ರಧಾನಮಂತ್ರಿಗಳು ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರ. ರಾಜ್ಯದೊಳಗೆ ಮುಖ್ಯಮಂತ್ರಿ ಕಾರ್ಯಾಂಗದ ನಿಜವಾದ ಮುಖ್ಯಸ್ಥ ಆದ್ರೆ, ದೇಶದೊಳಗೆ ಅಂದ್ರೆ ಕೇಂದ್ರ ಮಟ್ಟದೊಳಗೆ ಪ್ರಧಾನಮಂತ್ರಿಗಳು ಕಾರ್ಯಾಂಗದ ನಿಜವಾದ ಮುಖ್ಯಸ್ಥರಾಗಿರ್ತಾರೆ. ರಾಜ್ಯಪಾಲರನ್ನು ಯಾರು ನೇಮಕ ಮಾಡುವರು? ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಸಮವರ್ತಿ ಪಟ್ಟಿಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಆಸ್ಟ್ರೇಲಿಯಾ ದೇಶದಿಂದ ಸಮವರ್ತಿ ಪಟ್ಟಿಯನ್ನು ಎರವಲು ಪಡೆಯಲಾಗಿದೆ. ರಿಟ್ಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಬ್ರಿಟನ್ ದೇಶದಿಂದ ರಿಟ್ಗಳನ್ನು ಎರವಲಾಗಿ ಪಡೆದುಕೊಂಡಿವಿ. ಮಹಾಭಿಯೋಗವನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಅಮೆರಿಕ ದೇಶದಿಂದ ಮಹಾಭಿಯೋಗವನ್ನು ಎರವಲು ಪಡೆಯಲಾಗಿದೆ. ನ್ಯಾಯ ಎಂಬ ಪದವನ್ನು ಯಾವ ಕ್ರಾಂತಿಯಿಂದ ಪಡೆಯಲಾಗಿದೆ? ರಷ್ಯಾ ಕ್ರಾಂತಿಯಿಂದ ನ್ಯಾಯ ಎಂಬ ಪದವನ್ನು ಪಡ್ಕೊಂಡಿವಿ. ರಷ್ಯಾ ಕ್ರಾಂತಿಯು 1917ರಲ್ಲಿ ನಡೀತು. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಹೈಕೋರ್ಟ್ ಯಾವುದು? ಕಲ್ಕತ್ತಾ ಹೈಕೋರ್ಟ್ ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಹೈಕೋರ್ಟ್. ಇದು ಬ್ರಿಟಿಷರ ಕಾಲದೊಳಗೆ ಸ್ಥಾಪನೆಯಾಗೈತಿ. ಸಂಚಾರಿ ಹೈಕೋರ್ಟನ್ನು ಮೊದಲಿಗೆ ಸ್ಥಾಪಿಸಿದ ರಾಜ್ಯ ಯಾವುದು? ಹರಿಯಾಣ ರಾಜ್ಯದಲ್ಲಿ ಮೊದಲ ಬಾರಿಗೆ ಸಂಚಾರಿ ಹೈಕೋರ್ಟನ್ನು ಸ್ಥಾಪನೆ ಮಾಡಿದರು. ಕರ್ನಾಟಕದ ಹೈಕೋರ್ಟ್ನ ಪ್ರಥಮ ಮಹಿಳಾ ನ್ಯಾಯಾಧೀಶೆ ಯಾರು? ಮಂಜುಳಾ ಚೆಲ್ಲೂರವರು ಕರ್ನಾಟಕದ ಹೈಕೋರ್ಟ್ನ ಪ್ರಥಮ ಮಹಿಳಾ ನ್ಯಾಯಾಧೀಶರು ಮಂಜುಳಾ ಚೆಲ್ಲೂರ್. ನೆನಪಿಟ್ಕೋರಿ ಇವ್ರ ಹೆಸರನ್ನ. ಕರ್ನಾಟಕ ಹೈಕೋರ್ಟ್ ಸ್ಥಾಪನೆಯಾದ ವರ್ಷ ಯಾವುದು? 1884ರಲ್ಲಿ ಕರ್ನಾಟಕದ ಹೈಕೋರ್ಟ್ ಸ್ಥಾಪನೆಯಾಯಿತು. ಸಂವಿಧಾನದ ಯಾವ ವಿಧಿಯ ಅನ್ವಯ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನು ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ? 217ನೇ ವಿಧಿ ಅನ್ವಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಸಂವಿಧಾನದ ಯಾವ ವಿಧಿಯ ಅನ್ವಯ ರಾಷ್ಟ್ರಪತಿಗಳು ವಜಾ ಮಾಡಬಹುದು? ನಾವು 61ನೇ ವಿಧಿಯ ಅನ್ವಯ ರಾಷ್ಟ್ರಪತಿಗಳನ್ನು ವಜಾ ಮಾಡಬಹುದು. ಜಂಟಿ ಅಧಿವೇಶನದ ಅಧ್ಯಕ್ಷರನ್ನು ಯಾರು ವಹಿಸಿಕೊಳ್ತಾರ? ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೋತಾರೆ? ಲೋಕಸಭೆಯ ಸ್ಪೀಕರ್. ಇದು ಬಹಳ ಸಲ ಕ್ವಶನ್ ಆಗಿರ್ತೈತೆ ನೋಡ್ರಿ. ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಲೋಕಸಭೆಯ ಸ್ಪೀಕರ್ ವಹಿಸ್ಕೋತಾರ. ಇಲ್ಲಿಯವರೆಗೆ ಎಷ್ಟು ಸಲ ಜಂಟಿ ಅಧಿವೇಶನವನ್ನು ಕರೆಯಲಾಗಿದೆ? 3 ಸಲ ಜಂಟಿ ಅಧಿವೇಶನವನ್ನು ಕರೆದಾರೆ. ಕೇಂದ್ರ ಸರ್ಕಾರದ ಕಾನೂನು ಸಲಹೆಗಾರರು ಯಾರಾಗಿರುತ್ತಾರೆ? ಅಟಾರ್ನಿ ಜನರಲ್ ರವರು ಕೇಂದ್ರ ಸರ್ಕಾರದ ಕಾನೂನು ಸಲಹೆಗಾರರಾಗಿರುತ್ತಾರೆ. ಸಂಸತ್ತಿನ ಸದಸ್ಯನಲ್ಲದಿದ್ದರೂ ಕೂಡ ಸಂಸತ್ತಿನ ಎರಡೂ ಸದನಗಳಲ್ಲಿ ಭಾಗವಹಿಸುವ ಹಾಗೂ ಏಕೈಕ ಅಧಿಕಾರ ಯಾರಿಗಿರುತ್ತದೆ? ಈ ಪ್ರಶ್ನೆ ಭಾಳ ಸಲ ಕೇಳೈತ್ರಿ. ಅವರು ಸಂಸತ್ತಿನ ಸದಸ್ಯರು ಆಗಿರೋದಿಲ್ಲ, ಆದರೆ ಸಂಸತ್ತಿನ ಸದನದಲ್ಲಿ ಎರಡೂ ಸದನದಲ್ಲಿ ಭಾಗವಹಿಸುವಂಥ ಅಧಿಕಾರ ಇರುತ್ತೆ. ಅವ್ರು ಯಾರಪ್ಪ ಅಂದ್ರೆ ಅಟಾರ್ನಿ ಜನರಲ್ ಅವ್ರಿಗೆ ಆ ಒಂದು ಅಧಿಕಾರವನ್ನು ಕೊಟ್ಟಿರ್ತಾರೆ. ಆದರೆ ಇವರು ಚರ್ಚೆಯಲ್ಲಿ ಭಾಗವಹಿಸಬಹುದು, ಪ್ರಶ್ನೆಯನ್ನು ಕೇಳಬಹುದು, ಆದರೆ ಮತ ಹಾಕುವಂತಿಲ್ಲ.
ನೆಕ್ಸ್ಟ್ 34ನೇ ಪ್ರಶ್ನೆ, ಭಾರತದಲ್ಲೇ ಮೊದಲ ಬಾರಿಗೆ ರಾಷ್ಟ್ರಪತಿಗಳ ಆಳ್ವಿಕೆಗೆ ಒಳಪಟ್ಟ ರಾಜ್ಯ ಯಾವುದು? ಭಾರತದಲ್ಲಿ ಫಸ್ಟ್ ರಾಷ್ಟ್ರಪತಿಗಳ ಆಳ್ವಿಕೆಗೆ ಒಳಪಟ್ಟ ರಾಜ್ಯ ಪಂಜಾಬ್. ರಾಷ್ಟ್ರಪತಿಗಳು ವಾಸಿಸುವ ಸ್ಥಳ ಯಾವುದು? ಹೈದರಾಬಾದ್. ರಾಷ್ಟ್ರಪತಿಗಳು ಹೈದರಾಬಾದ್ನಲ್ಲಿ ವಾಸಿಸ್ತಾರೆ. ಕರ್ನಾಟಕದಿಂದ ಆಯ್ಕೆಯಾಗಿರುವ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಎಷ್ಟು? 12 ಜನ ಸದಸ್ಯರು ರಾಜ್ಯಸಭೆಗೆ ಕರ್ನಾಟಕದಿಂದ ಆಯ್ಕೆ ಆಗ್ತಾರೆ. ಭಾರತದ ಸಂಸತ್ತು ಸಂವಿಧಾನವನ್ನು ಯಾವ ದಿನದಂದು ಅಂಗೀಕರಿಸಿತು? ನವೆಂಬರ್ 26, 1949ರಂದು ಭಾರತದ ಸಂಸತ್ತು ಸಂವಿಧಾನವನ್ನು ಅಂಗೀಕರಿಸಿತು. ಅಂಗೀಕರಿಸಿದ್ದು ಬೇರೆ, ಜಾರಿಗೆ ಬಂದದ್ದು ಬೇರೆ. ಅಂಗೀಕರಿಸಿದ್ದಂದ್ರೆ ನವೆಂಬರ್ 26, 1949. ಸಂವಿಧಾನ ಜಾರಿಗೆ ಬಂದ ದಿನ ಅಂದ್ರೆ ಜನವರಿ 26, 1950. ಪ್ರಸ್ತುತ ಕೇಂದ್ರ ಪಟ್ಟಿಯಲ್ಲಿ ಎಷ್ಟು ವಿಷಯಗಳಿವೆ? 100 ವಿಷಯಗಳು ಕೇಂದ್ರ ಪಟ್ಟಿಯಲ್ಲಿ ಅದಾವು ಪ್ರಸ್ತುತ. ಭಾರತದ ಉಪರಾಷ್ಟ್ರಪತಿ ವ್ಯವಸ್ಥೆಯನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಅಮೆರಿಕ ದೇಶದಿಂದ ಉಪರಾಷ್ಟ್ರಪತಿಯ ಸ್ಥಾನವನ್ನು ಎರವಲು ಪಡೆಯಲಾಗಿದೆ. ಯಾವ ಪ್ರಕರಣದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಲು ಬರುವುದಿಲ್ಲವೆಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತು? ಗೋಲಕ್ನಾಥ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಮೂಲಭೂತ ಹಕ್ಕುಗಳಿಗೆ ತಿದ್ದುಪಡಿ ಮಾಡಕ್ಕೆ ಬರೋದಿಲ್ಲ ಅಂತೇಳಿ ತೀರ್ಪನ್ನು ಕೊಡ್ತು. ನೆಕ್ಸ್ಟ್ 41ನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿಯ ಅಧ್ಯಕ್ಷರಾಗಿದ್ದರು. 1978ರಲ್ಲಿ ಆಸ್ತಿ ಹಕ್ಕನ್ನು ಈ ಕೆಳಗಿನ ಯಾವ ತಿದ್ದುಪಡಿಯ ಮೂಲಕ ತೆಗೆದುಹಾಕಲಾಯಿತು? 44ನೇ ತಿದ್ದುಪಡಿಯ ಮೂಲಕ ಆಸ್ತಿ ಹಕ್ಕನ್ನು ತೆಗೆದುಹಾಕಲಾಯಿತು. ಸಂವಿಧಾನ ಪರಿಹಾರಾತ್ಮಕ ಹಕ್ಕನ್ನು ಸಂವಿಧಾನದ ಆತ್ಮ ಎಂದು ಕರೆದವರು ಯಾರು? ಈ ಸಂವಿಧಾನದ ಪರಿಹಾರಾತ್ಮಕ ಹಕ್ಕನ್ನು ಸಂವಿಧಾನದ ಆತ್ಮ ಅಂತ ಯಾರು ಕರೆದರು? ಡಾಕ್ಟರ್ BR Ambedkar ಅವರು ಸಂವಿಧಾನದ ಆತ್ಮ ಅಂಥೇಳಿ ಸಂವಿಧಾನಬದ್ಧ ಪರಿಹಾರ ಹಕ್ಕು 32ನೇ ವಿಧಿಯಲ್ಲಿ ಐತ್ರಿ ಇದು. ಇದನ್ನು ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಅಂತ ಕರೆದ್ರು. ಅಂಬೇಡ್ಕರ್ ಅವರು ಯಾವ ಅನುಚ್ಛೇದವನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದಿದ್ದಾರೆ? ಈಗ ತಾನೇ ಹೇಳಿದೆ, ಅನುಚ್ಛೇದ 32 ಅಥವಾ ವಿಧಿ 32. ಸೆರ್ಶಿರಿಯೋ ಇದೊಂದು ನ್ಯಾಯಾಲಯದ ಮೊಕದ್ದಮೆಯನ್ನು ಇನ್ನೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸುವ ರಿಟ್. ಮೂಲಭೂತ ಹಕ್ಕುಗಳ ಮ್ಯಾಗ್ನಾಕಾರ್ಟ್ ಎಂದು ಈ ಕೆಳಗಿನ ಯಾವ ಸಂಸ್ಥೆಯನ್ನು ಕರೆಯುತ್ತಾರೆ? ಸುಪ್ರೀಂ ಕೋರ್ಟನ್ನು ಮೂಲಭೂತ ಹಕ್ಕುಗಳ ಮ್ಯಾಗ್ನಾಕಾರ್ಟ್ ಅಂತ ಕರೀತಾರೆ. ವೇಮರ್ ಸಂವಿಧಾನದಿಂದ ಎರವಲು ಪಡೆದಿದ್ದು ಏನು? ಜರ್ಮನ್ ದೇಶದ ವೇಮರ್ ಸಂವಿಧಾನದಿಂದ ತುರ್ತು ಪರಿಸ್ಥಿತಿಯನ್ನು ಎರವಲು ಪಡೆಯಲಾಗಿದೆ. ರಷ್ಯಾದಿಂದ ಪಡೆದ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು? 10 + 1 11. 10 ಫಸ್ಟ್ ಇದ್ದು ರೀ, ಮತ್ತೊಂದು ಸೇರ್ಸ್ಯಾರ ಮೂಲಭೂತ ಕರ್ತವ್ಯಗಳನ್ನು. ಈಗ ಅಟ್ ಪ್ರೆಸೆಂಟ್ 11 ಮೂಲಭೂತ ಕರ್ತವ್ಯಗಳದಾವು. ಉನ್ನತ ನ್ಯಾಯಾಲಯವು ಅಧೀನ ನ್ಯಾಯಾಲಯಕ್ಕೆ ಹೊರಡಿಸಿದ ಆಜ್ಞೆ ಯಾವುದು? ಸರ್ಶಿರಿಯೋ. ಉನ್ನತ ನ್ಯಾಯಾಲಯ ಅಧೀನ ನ್ಯಾಯಾಲಯಕ್ಕೆ ಹೊರಡಿಸಿದಂಥ ಆಜ್ಞೆಗೆ ಸರ್ಶಿರಿಯೋ ಅಂತ ಕರೀತಾರ. ಫಜಲ್ ಅಲಿ ಆಯೋಗದ ವರದಿ ಸಲ್ಲಿಸಿದ್ದು ಯಾವಾಗ? ಫಜಲ್ ಅಲಿ ಆಯೋಗ ವರದಿಯನ್ನು ಸಲ್ಲಿಸಿದ್ದು ಯಾವಾಗ ಅಂದ್ರೆ 1955. ಭಾಷೆ ಆಧಾರದ ಮೇಲೆ ಮೊದಲು ರಚನೆಯಾದ ರಾಜ್ಯ ಯಾವುದು? ಆಂಧ್ರ ಪ್ರದೇಶ ರಾಜ್ಯವನ್ನು ಭಾಷಾವಾರು ಮೊದಲ ಬಾರಿಗೆ ರಚನೆಯಾಯಿತು. 15ನೇ ರಾಜ್ಯವಾಗಿ ರಚನೆಯಾಗಿದ್ದು ಯಾವುದು? ಗುಜರಾತ್ 1960ರಲ್ಲಿ 15ನೇ ರಾಜ್ಯವಾಗಿ ರಚನೆಯಾಯಿತು. Thanks for watching. ಧನ್ಯವಾದಗಳು.